ಮ್ಯೂಸಿಕ್ ಡೈರೆಕ್ಷನ್ ಅಂತ ಹೇಳಿ ಬಂದಾಗ ಸಾಕಷ್ಟು ಸವಾಲುಗಳಿರುತ್ತೆ. ಯಾಕಂತ ಹೇಳಿದ್ರೆ ಒಂದು ಸಾಂಗ್ ಯಾವುದಾದ್ರೂ ಬಿಡುಗಡೆ ಆಯಿತು ಅಂತ ಹೇಳಿದ್ರೆ ಫಸ್ಟ್ ಎಲ್ಲ ಚೆನ್ನಾಗಿದೆ, ಒಂದಷ್ಟು ಪಾಸಿಟಿವ್ ಆದರೆ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಬರುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಕೇಳಿ ಬರೋದು ಅಂತ ಹೇಳಿದ್ರೆ ಬೇರೆ ಭಾಷೆಯಿಂದ ಇದನ್ನು ಕಾಪಿ ಮಾಡಿದ್ದಾರೆ ಅನ್ನುವಂಥ ಸಾಕಷ್ಟು ಕಾಮೆಂಟ್ಗಳು. ಈ ಥರ ಬಂದಾಗ ಸರ್ ನೀವು ಅದನ್ನು ಹೇಗೆ ತಗೊಳ್ತೀರಿ, ಏನು ಹೇಳ್ತೀರಿ ಅಂತ?
ನಾನು ಏನು ಹೇಳಲ್ಲಮ್ಮ, ನಾನು ಯಾವುದು ಕಮೆಂಟ್ ಓದೋಕ್ಕೂ ಹೋಗಲ್ಲ.
ಹಾಂ
ಓದಿದ್ರೆ ಅದು ಯಾವುದು ಮನ್ಸಿಗೂ ಹಚ್ಕೊಳ್ಳಲ್ಲ.
ಹಾಂ
ಮನ್ಸಿಗೆ ಅದಾಗ ಅದೇ ಬಂದ್ರೂ ಅದಕ್ಕೆ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಬಗ್ಗೆ ನಾನು
ಅಂದ್ರೆ ಅದ್ರೆ ಅದ್ ಒಂದು ಮ್ಯೂಸಿಕ್ ಡೈರೆಕ್ಷನ್ ಮಾಡಿ ಅದ್ರ ಹಿಂದೆ ಇರುವಂಥ ಶ್ರಮದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ಜನರಿಗೆ? ಅವ್ರಿಗೆ ಹೇಗೆ ಕಾಮೆಂಟ್ ಮಾಡೋದು ಈಸಿ, ಬಟ್ ಅದು ನಿಜ ನಿಮಗೆ ಗೊತ್ತಿರತ್ತೆ ಏನು ಅಂತ. ಸೊ ಅದ್ರ ಬಗ್ಗೆ ಏನು ಹೇಳ?
ಇಲ್ಲ. ಒಂದು ಒಂದು ಮ್ಯೂಸಿಕ್ ಅನ್ನೋದು ಅದು ತಾನಾಗಿ ಎಲ್ಲಿಂದನೋ ನಮ್ಮ ತಲೆಗೆ ಸ್ಟ್ರೈಕ್ ಆಗಿ ಅದು ಹುಟ್ಟುತ್ತೆ.
ಹ್ಮ್
ಸೊ ಅದು ಎಲ್ಲಿಂದ ಅಂತ ಡೀಪಾಗಿ ಹುಡ್ಕೊಂಡು ಹೋದರೆ ಅದು ಎಲ್ಲಿಂದ ಹುಟ್ಟಿತು ಅಂತಂದರೆ ನಾವು ಎಲ್ಲೆಲ್ಲಿ ಏನೇನು ಕೇಳಿದ್ದೀವಿ, ನಾವು ಏನೇನು ನೋಡಿದ್ದೀವಿ, ನಮ್ಮ ಲೈಫಲ್ಲಿ ಏನೇನು ಎಕ್ಸ್ಪೀರಿಯೆನ್ಸ್ ಆಗಿದೆ, ಎಲ್ಲನೂ ಮಿಕ್ಸ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಈ ಕಾಮನ್ ವಿಷಯ ಎಲ್ಲ ಕಂಪೋಸರ್ಗೂ ಅದೇ, ನಾವು ಎಲ್ಲೆಲ್ಲಿ ಕೇಳಿದ್ದೀವಿ, ಆಮೇಲೆ ಅದನ್ನು ಯಾವ ರೀತಿ ನಮ್ಮ ವರ್ಷನಲ್ಲಿ ಇಂಪ್ರೂವ್ ಮಾಡಬೇಕು ಅನಿಸುತ್ತೆ, ಇನ್ನೊಂದಷ್ಟು ಲೈಫ್ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಎಲ್ಲೋ ಗೊತ್ತಿಲ್ಲ ಎಲ್ಲ ಮಿಕ್ಸ್ ಆಗಿಬಿಟ್ಟು ನಾವೊಂದು ಕಂಪೋಸಿಷನ್ ಅಂತ ಕೂತಾಗ ಏನೋ ಒಂದು ಸಡನ್ನಾಗಿ ಹುಟ್ಟುತ್ತೆ.
ಹ್ಮ್ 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 ಹ್ಮ್
ಅದನ್ನು ಕ್ರಿಯೇಟ್ ಮಾಡಿ ಅದ್ರದ್ದು ಒಂದು ವರ್ಷನ್ ನಮ್ಮ ವರ್ಷನಲ್ಲಿ ನಾವು ರೆಡಿ ಮಾಡೋದು.
ಹ್ಮ್
ಸೊ ಆ ಎಲ್ಲ ಕ್ರಿಯೇಷನ್ ಈ ಜಗತ್ತಲ್ಲಿ ಏನೇನಿದೆ ಅದೆಲ್ಲವೂ ಯಾವುದೋ ಒಂದು ಚಿಕ್ಕ ಇನ್ಸ್ಪಿರೇಷನಿಂದನೇ, ಒಂದು ಅಮೀಬಾಯಿಂದನೇ ಇನ್ನೊಂದು, ಇನ್ನೊಂದು ಗಿಡದಿಂದ ಇನ್ನೊಂದು ಗಿಡ, ಯಾವುದೋ ಒಂದು ಶಾಟ್ ಅಂದರೆ ಯಾವುದೋ ಒಂದು ಶಾಟ್ ಎಲ್ಲೋ ನೋಡಿರ್ತಾರೆ ಅದರಿಂದ.
ಹ್ಮ್ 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 ಹ್ಮ್
ಸೊ ಎಲ್ಲವೂ ಎಲ್ಲಿಂದಾನೆ ಎಲ್ಲಿಂದಾನೋ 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 ಅದು ಪ್ರಕೃತಿ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದರಲ್ಲಿ ಅದರೊಳಗಡೆ ಈಗ ಬೇರೆ ನನಗೇನು ಹೇಳೋಕ್ಕೆ ಗೊತ್ತಿಲ್ಲ.
ಹ್ಮ್
ಅದು ಏನು ಆ ಟೈಮಿಗೆ ನಮಗೆ ಬರುತ್ತೆ ಅದನ್ನು ನಾವು ಕೊಡ್ತೀವಿ. ಅದು ಎಲ್ಲಿಂದ ಬಂತು ಏನು ಆ ಟೈಮಿಗೆ ನಮಗೆ ಗೊತ್ತಾಗೋದಿಲ್ಲ.
ಹ್ಮ್
ಆಮೇಲೆ ಕೇಳುಗರು ನೋಡಿಬಿಟ್ಟು ಏನೋ ಕೇಳಿಬಿಟ್ಟು ಅದು ಹಾಗೆ ಹಿಂಗೆ ಅನಿಸಿದೆ ಅಂದರೆ ಅದು ಅವ್ರವ್ರ ಅವ್ರವ್ರ ಇಷ್ಟ, ಅವ್ರವ್ರಿಗೆ ಏನು ಅನಿಸುತ್ತೆ ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್.